ನಿಮ್ಮ ಆ ಮದುವೆ ಸಂದರ್ಭದಲ್ಲೆಲ್ಲ ಮೇಡಮ್ ಕೂಡ ಇದ್ದರು, ಸುಧಾಮೂರ್ತಿ ಮೇಡಮ್ ಕೂಡ ಎಲ್ಲ ಆ ಕಾರ್ಯಕ್ರಮಗಳಲ್ಲೂ ಕೂಡ ಅವ್ರು ಹಾಜರಿದ್ದರು. ಸರ್, ಅವರಿಗೆ ನೀವೀಗ ಸಿನಿಮಾ ಮಾಡ್ತಾ ಇರೋದು ಮ- ಅದೆಲ್ಲ ಎಷ್ಟು ಖುಷಿ ಇದೆ ನಿಮ್ಗೆ? ಯಾವ ಥರ ಗೈಡ್ ಮಾಡ್ತಾರೆ ಅಂತ ಹೇಳಿ, ನೋಡ್ಕೋ ಹುಷಾರು ಏನಾದ್ರು ಒಂದು ಹೇಳೇ ಹೇಳ್ಬಹುದು. ಹೇ ಅವ್ರು ನಿಮಗೆ ಪ ಯಾವ ರೀತಿ ಪಾಠ ಹೇಳ್ತಾರೆ ಅಂತ ಹೇಳಿ?
ಇಲ್ಲ, ಖಂಡಿತ ಅವ್ರು ಫಸ್ಟಿಂದ ಹೇಳ್ತಾರೆ, ನೋಡಪ್ಪ ಕಷ್ಟಪಟ್ಟು ದುಡ್ಡು ಮಾಡಿದೀಯ, ಹುಷಾರು, ಹುಷಾರಾಗಿರು, ಹುಷಾರಾಗಿರು ಅಂತ ಹೇಳ್ತಾರೆ. ನಾವು ಮೇಡಮ್ಗೆ ಹೇಳ್ದಿರ ಯಾವುದೂ ಮಾಡಿಲ್ಲ. ಈ ಪಿಕ್ಚರ್ ಮಾಡಬೇಕಮ್ಮ, ಇದು ಪಿಕ್ಚರ್ ಮಾಡ್ತೀವಿ, ಹುಷಾರಪ್ಪ ಹುಷಾರು, ನೋಡ್ಕೊಂಡು ಮಾಡಪ್ಪ, ಕಷ್ಟಪಟ್ಟಿದ್ಯಾ ಅಂತ ಹೇಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.